ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಭಕ್ತರೆಲ್ಲರಿಗೂ ಸಹ ನನ್ನ ನಮಸ್ಕಾರ. ಐದನೇ ತಾರೀಕು ಪುತ್ರದ ಏಕಾದಶಿ. ಇದು ಶ್ರಾವಣ ಮಾಸದಲ್ಲಿ ಬರ್ತಾ ಇರುವಂತಹ ಮೊದಲನೇ ಏಕಾದಶಿ. ಶ್ರಾವಣ ಮಾಸ ಅಂತಂದ್ರೇನೆ ನಿಮ್ಗೆಲ್ರಿಗೂ ಸಹ ಗೊತ್ತು, ದೇವಾನುದೇವತೆಗಳ ಪೂಜೆಗೆ ಬಹಳ ಶ್ರೇಷ್ಠವಾದಂತಹ ಮಾಸ. ಆ ಮಾಸದ ಮೊದಲನೇ ಏಕಾದಶಿ ಇದು. ಅದರ ಜೊತೆಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ರಾಯರ ಆರಾಧನೆಯ ಹಿಂದಿನ ಏಕಾದಶಿ ಇದು, ಪುತ್ರದ ಏಕಾದಶಿ. ಈ ಏಕಾದಶಿಯನ್ನ ರಾಯರು ಬಹಳ ನಿಷ್ಠೆಯಿಂದ ಆಚರಿಸ್ತಾರಂತೆ. ಯಾಕೆ ಅಂತಂದ್ರೆ ಅವರು ಶ್ರೀಮನ್ ಮಹಾವಿಷ್ಣುವಿನ ಆಶೀರ್ವಾದವನ್ನ ಪಡೆದು ಆ ಶಕ್ತಿಯನ್ನ ಆರಾಧನೆಯ ದಿವಸಗಳಲ್ಲಿ ಯಾರೆಲ್ಲ ರಾಯರನ್ನ ನಿಷ್ಠೆಯಿಂದ ಭಕ್ತಿಯಿಂದ ಪೂಜಿಸ್ತಾರೋ ಅಂತಹವರಿಗೆ ಧಾರೆಯನ್ನ ಆ ಹೆರಿತಾರಂತೆ. ನಾವು ನೋಡಿ, ಬಹಳ ಕಷ್ಟಗಳು ನಮ್ಮ ತಲೆಯ ಮೇಲೆ ಏನಿರುತ್ತೆ ಅದು ರಾಯರಿಂದ ನಿವಾರಣೆ ಆಗಬೇಕು ಅಂತಂದ್ರೆ ರಾಯರು ಸಹ ಅವರ ತಪೋಶಕ್ತಿಯನ್ನ ವ್ಯಯಿಸ್ತಾರೆ. ಅಂದ್ರೆ ಅವರು ಈ ಏಕಾದಶಿಯ ಉಪವಾಸಗಳನ್ನ ಮಾಡುವಂತಹದ್ದಿರಬಹುದು, ಅಥವಾ ಪ್ರತಿನಿತ್ಯ ಅವರು ಶ್ರೀಹರಿಯ ಧ್ಯಾನವನ್ನ ಮಾಡಿ ತಪೋಶಕ್ತಿಯನ್ನ ಏನು ಗಳಿಸ್ಕೊಂಡಿರ್ತಾರಲ್ವಾ, ಆ ತಪೋಶಕ್ತಿಯನ್ನ ಧಾರೆ ಎರೆದೇನೆ ಭಕ್ತರ ಕಷ್ಟಗಳನ್ನ ರಾಯರು ಕಳೆಯುವಂತಹದ್ದು. ರಾಯರು ಮಹಾಮಹಿಮರು. ಮನುಕುಲದ ಉದ್ಧಾರಕ್ಕಾಗಿ ಬೃಂದಾವನದಲ್ಲಿ ಕುಳಿತು ಅವರು ತಪಸ್ಸನ್ನ ಮಾಡಿ ನಮ್ಮ ಕಷ್ಟವನ್ನ ಕಳೀತಾ ಇರುವಂತಹ ಮಹನೀಯರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇನ್ನ ಪುತ್ರದ ಏಕಾದಶಿ ಹೆಸರೇ ಹೇಳ್ತಾ ಇರೋ ಹಾಗೆ ಈ ಏಕಾದಶಿಯನ್ನ ಸಂತಾನಾಪೇಕ್ಷೆ ಇರುವಂತಹವರು ತಪ್ಪದೆ ಆಚರಿಸಿ. ಆದರೆ ಇಬ್ಬರೂ ಸಹ ಆಚರಣೆ ಮಾಡಬೇಕು. ದಂಪತಿಗಳಿಬ್ಬರೂ ಸಹ ಆಚರಣೆ ಮಾಡಿದಾಗ ಬಹಳ ಬೇಗ ಅವರ ಸಂಕಲ್ಪ ಈಡೇರುತ್ತೆ. ಒಬ್ಬರು ಮಾಡಿದ್ರೆ ಅಷ್ಟು ಫಲ ಇರೋದಿಲ್ಲ.
ಇನ್ನು ಯಾರೆಲ್ಲ ರಾಯರ ಆರಾಧನೆಗೆ ಸಂಬಂಧಿಸಿದಂತಹ ವ್ರತಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ಒಂಬತ್ತು ಗುರುವಾರದ ವ್ರತ ಇರಬಹುದು, ಅಥವಾ ಹನ್ನೊಂದು ಗುರುವಾರದ ವ್ರತ ಇರಬಹುದು, ಅಥವಾ ಹನ್ನೊಂದು ದಿವಸದ ವ್ರತ ಇರಬಹುದು. ಯಾರು ರಾಯರ ಆರಾಧನೆಗೆ ಸಂಬಂಧಿಸಿದಂತೆ ಯಾವುದೇ ವ್ರತಗಳನ್ನು ಮಾಡ್ತಾ ಇದ್ರೂ ಕೂಡ ತಪ್ಪದೆ ನೀವು ಏನು ಮಾಡಬೇಕು ಅಂತಂದರೆ ಉಪವಾಸ ಇದ್ದು ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಇಲ್ಲ ಅಂತಂದರೆ ಇದು ನಿಮ್ಮ ಸಂಕಲ್ಪ ಈಡೇರಿಕೆಗೆ ಅಡ್ಡಿಯಾಗತ್ತೆ. ಕೇವಲ ಆರಾಧನೆಯ ಹಿಂದೆ ಅಂತಲೇ ಅಲ್ಲ, ನೀವು ರಾಯರ ಯಾವುದೇ ವ್ರತ ಮಾಡುವಾಗಲೂ ಸಹ ಇಪ್ಪತ್ತೊಂದು ದಿವಸ ಅಥವಾ ನಲವತ್ತೆಂಟು ದಿವಸ ಅಥವಾ ಏಳು ಗುರುವಾರದ ವ್ರತಗಳನ್ನು ಮಾಡುವಾಗ ಆ ಮಧ್ಯ ಏನು ನಿಮಗೆ ಏಕಾದಶಿ ಸಿಗುತ್ತಲ್ಲ, ಆ ಏಕಾದಶಿಗಳನ್ನು ನೀವು ವ್ರತದ ದಿವಸಕ್ಕೆ ಕೌಂಟ್ ಮಾಡ್ಕೋಬಾರ್ದು. ಅಂದರೆ ಆ ಏಕಾದಶಿಯ ದಿವಸವನ್ನು ಬಿಟ್ಬಿಡಬೇಕು, ಎಣಿಸ್ಕೋಬಾರ್ದು. ಅವತ್ತಿನ ದಿವಸ ಏನು ಮಾಡಬೇಕು? ಕೇವಲ ಉಪವಾಸ ಇದ್ದು ಏಕಾದಶಿಯನ್ನು ಆಚರಣೆ ಮಾಡಲೇಬೇಕು. ನೀವು ವ್ರತ ಮಾಡುವಂತಹ ಮಧ್ಯದ ಏಕಾದಶಿಗಳನ್ನು ಆಚರಣೆ ಮಾಡಲೇಬೇಕಾಗತ್ತೆ. ಇನ್ನು ಐದನೇ ತಾರೀಕು ಏಕಾದಶಿ ಇರುವಂತಹದ್ದು, ನಾಲ್ಕನೇ ತಾರೀಕು ದಶಮಿ ಬರುತ್ತೆ. ನೀವು ಅವತ್ತು ವ್ರತ ಮಾಡ್ತಾ ಇರುವಂತಹವರು ಬೆಳಗ್ಗೆ ವ್ರತದ ಪೂಜೆಯನ್ನು ಮಾಡಿದ್ರೂ ಸಹ ಸಂಜೆ ನೀವೇನು ಮಾಡಬೇಕು ಅಂತಂದರೆ ರಾಯರ ಮುಂದೆ ದೀಪವನ್ನು ಹಚ್ಚಿ ಈ ಮೂರು ದಿನಗಳ ಕಾಲದ ಏಕಾದಶಿ ವ್ರತವನ್ನು ನಾನು ಆಚರಣೆ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಯಾವಾಗಲೇ ಆಗಲಿ ನಾವು ಏಕಾದಶಿ ಮಾಡುವಾಗ ಏಕಾದಶಿ ಅಂತಂದರೆ ಮೂರು ದಿನಗಳ ವ್ರತ ಅಂತ ಹೇಳಿ ಕರೆಯುವಂತಹದ್ದು. ಅವತ್ತಿನ ದಿವಸ ಅಂದರೆ ದಶಮಿಯ ದಿವಸ ರಾತ್ರಿ ನೀವು ಸಿಹಿ ಅವಲಕ್ಕಿ ಇಲ್ಲ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದ ಹಾಗೆ ಉಪ್ಪಿಟ್ಟನ್ನು ಮಾಡಿಕೊಂಡು ಸೇವನೆಯನ್ನು ಮಾಡ್ಕೋಬಹುದು. ಚಾಪೆಯ ಮೇಲೆ ಮಲ್ಕೊಂಡು ಅವತ್ತಿನ ಕತೆ ಕಳಿಬೇಕು. ಇನ್ನು ಐದನೇ ತಾರೀಕು ಏಕಾದಶಿಯ ದಿವಸ ಬೆಳಗ್ಗೆ ಐದು ಮೂವತ್ತರಿಂದ ಆರು ಹದಿನೈದರ ಒಳಗೆ ನಿಮ್ಮ ಪೂಜೆ ಮುಗಿಸ್ಕೋಬೇಕು. ಅವತ್ತು ಸಹ ತಲೆಗೆ ಸ್ನಾನ ಮಾಡ್ಕೋಬೇಕು, ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಕೋಬೇಕು, ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ಐದೂವರೆಯಿಂದ ಆರು ಕಾಲ್ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳೋದಕ್ಕೆ ಶುಭ ಸಮಯ ಇದೆ. ಏಕಾದಶಿ ದಿವಸನೂ ಕೂಡ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಶ್ರೀಮನ್ನಾರಾಯಣನ ಪೂಜೆಗೂ ಸಹ ಬಹಳ ಒತ್ತನ್ನು ನೀವು ಕೊಡಬೇಕು. ಫೋಟೋವನ್ನು ಒರೆಸಿ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ ಹೂಗಳನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ ಹಚ್ಕೊಳ್ಳಿ. ಇನ್ನು ರಾಯರ ಫೋಟೋ ಒರೆಸ್ಕೋತೀರಾ, ಗಂಧ ಮಾತ್ರ ಹಚ್ಕೋತೀರಾ, ತುಳಸಿಯನ್ನು ಏರಿಸ್ಕೋತೀರಾ. ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೋಬೇಕು. ರಾಯರ ಮುಂದೆ ದೀಪ ಹಚ್ಚೋದಕ್ಕಿಂತ ಮೊದಲು ಮತ್ತೆ ನಿಮ್ಮ ಬಲಗೈಯಲ್ಲಿ ಹಳದಿ ಅಕ್ಷತೆಯನ್ನು ಹಿಡ್ಕೊಂಡು ನಿಮ್ಮ ಮನೆಯಲ್ಲಿ ಏನೇನೆಲ್ಲ ಕಷ್ಟ ಇದೆ ಅಥವಾ ನಿಮಗೆ ಏನು ಇಷ್ಟಾರ್ಥ ಈಡೇರಿಕೆ ಆಗಬೇಕು ರಾಯರಿಂದ ಎಲ್ಲವನ್ನ ಸಹ ಕೇಳಿಕೊಂಡು ಆ ಹಳದಿ ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕಿಬಿಟ್ಟು ಆಮೇಲೆ ದೀಪವನ್ನು ಹಚ್ಕೊಳ್ಳಿ. ವ್ರತವನ್ನು ಮಾಡ್ತಾ ಇರೋರು ಇವತ್ತು ಯಾವುದೇ ಕಾರಣಕ್ಕೂ ಏಕಾದಶಿಯ ದಿವಸ ಐದು ಮಣ್ಣಿನ ದೀಪವನ್ನು ರಾಯರ ಮುಂದೆ ಹಚ್ಚೋದಕ್ಕೆ ಬರೋದಿಲ್ಲ.
ಇದು ಬಹಳ ವಿಶಿಷ್ಟವಾದಂತಹ ಏಕಾದಶಿ. ಚಾತುರ್ಮಾಸದ ಎಲ್ಲ ಏಕಾದಶಿಗಳು ಸಹ ಬಹಳ ಶ್ರೇಷ್ಠ. ಹೀಗಾಗಿ ತಪ್ಪದೇ ಶ್ರೀ ವಿಷ್ಣು ಸಹಸ್ರನಾಮವನ್ನು ಓದುವಂತಹದ್ದು ಸಂಪೂರ್ಣವಾಗಿ ಓದಿ ಬಹಳ ಒಳ್ಳೆಯದು. ಇದಾದ ಮೇಲೆ ರಾಯರ ಅಷ್ಟೋತ್ತರವನ್ನು ಮತ್ತು ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಏಕಾದಶಿಯ ದಿವಸ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಇದೆಲ್ಲ ಆದಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಬಿಟ್ಟು ಶ್ರೀಮನ್ ಮಹಾವಿಷ್ಣುವಿಗೆ ಏನಾದರೂ ಹಣ್ಣುಗಳನ್ನು ಸಮರ್ಪಣೆ ಮಾಡಿ. ರಾಯರಿಗೆ ಯಾವುದೇ ರೀತಿಯ ಹಣ್ಣು, ನೀರು ಏನೂ ಸಹ ಇಡೋ ಹಾಗಿಲ್ಲ. ರಾಯರು ನಿರ್ಜಲವಾದಂತಹ ಉಪವಾಸದಲ್ಲಿ ಅವತ್ತಿನ ದಿವಸ ಇರ್ತಾರೆ. ಇನ್ನು ಗಂಡಸರು ಯಾವ ರೀತಿ ಉಪವಾಸ ಮಾಡಬೇಕು ಅಂತಂದರೆ ನಿರ್ಜಲವಾದಂತಹ ಉಪವಾಸ ಮಾಡಿ. ಆರೋಗ್ಯವಾಗಿರುವಂತಹವರು ನೀರು ಕುಡಿಯದೆ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ ಈ ಏಕಾದಶಿ ಬಹಳ ಶ್ರೇಷ್ಠ. ಅಶಕ್ತರು ಅಥವಾ ಆರೋಗ್ಯ ಸರಿ ಇಲ್ದಲೇ ಇರುವಂತಹವರು ಹಾಲು ಹಣ್ಣು ತಗೊಳ್ಳಿ. ರಾತ್ರಿ ಎಂಟು ಗಂಟೆಗೆ ಸ್ವಲ್ಪ ಅವಲಕ್ಕಿನೋ ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೆ ಅವಲಕ್ಕಿ ಇಲ್ಲ ಅಂತಂದರೆ ಉಪ್ಪಿಟ್ಟು ಏನಾದರೂ ಮಾಡಿಕೊಂಡು ತಿನ್ನಬಹುದು. ಹೆಣ್ಮಕ್ಳು ಹಾಲು ಹಣ್ಣನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ನೀರು ಕುಡಿದಲೇ ನಿರ್ಜಲವಾದಂತಹ ಉಪವಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಹೆಣ್ಣು ಮಕ್ಕಳಿಗೆ ನಿರ್ಜಲ ಉಪವಾಸ ಬರೋದಿಲ್ಲ. ಇದು ಏಕಾದಶಿಯ ದಿವಸದ ಪೂಜೆ. ಅವತ್ತಿನ ದಿವಸ ಕೂಡ ಚಾಪೆಯ ಮೇಲೆ ಮಲ್ಕೊಳ್ಳಿ. ದಂಪತಿಗಳು ಯಾವುದೇ ಕಾರಣಕ್ಕೂ ಈ ಮೂರು ದಿನಗಳ ಕಾಲ ಸೇರ್ಲಿಕ್ಕೆ ಹೋಗಬೇಡಿ, ದೂರ ಇರಬೇಕು. ಅಂದರೆ ಬ್ರಹ್ಮಚರ್ಯ ಪಾಲನೆಯನ್ನು ಮಾಡಬೇಕಾಗತ್ತೆ. ಏಕಾದಶಿಯ ದಿವಸ ತಪ್ಪದೆ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಇನ್ನು ದ್ವಾದಶಿಯ ದಿವಸ ನೀವು ವ್ರತ ಮಾಡ್ತಾ ಇರುವಂತಹವರಾದರೆ ವ್ರತದ ಪೂಜೆ ಏನಿರುತ್ತೆ ಅದೇ ರೀತಿ ಪೂಜೆಗಳನ್ನು ಮಾಡಿಕೊಂಡು ಆರು ಮೂವತ್ತರ ಒಳಗಡೆ ನೈವೇದ್ಯ ಏನಾದರೂ ಇಟ್ಬಿಟ್ಟು ಪೂಜೆಯನ್ನು ಮುಗಿಸ್ಕೊಳ್ಳಿ. ಇದು ಈ ಏಕಾದಶಿಯ ಬಗ್ಗೆ ಆಚರಣೆ. ಇನ್ನು ನಾಲ್ಕನೇ ತಾರೀಕಿನಿಂದ ರಾಯರ ಸಪ್ತಾಹ ಪೂಜೆ ಅಂತಂದರೆ ಏಳು ದಿವಸಗಳ ಪೂಜೆಯನ್ನು ಮಾಡುವಂತಹದ್ದು ಒಂದು ಇದೆ. ಅದರ ಬಗ್ಗೆಯೂ ಸಹ ವಿಡಿಯೋ ಹಾಕ್ತೀನಿ, ನೋಡ್ತಾ ಇರಿ. ಇನ್ನು ಯಥೇಚ್ಛವಾಗಿ ಆರಾಧನೆಗೆ ಸಂಬಂಧಿಸಿದಂತಹ ಮಾಹಿತಿಗಳು ಈ ಚಾನಲ್ನಲ್ಲಿ ಸಿಗುತ್ತೆ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.